ಆಸಕ್ತಿ ಉಂಟಾದಾಗ ಅಲ್ಲಿ ಬಂಧನ ಪ್ರಾಪ್ತಿಯಾಯಿತು. ಆ ಆಸಕ್ತಿಯನ್ನ ಮನುಷ್ಯ ಕಳ್ಕೊಂಡಾಗ ಆ ಬಂಧನದಿಂದ ಅವನು ಮುಕ್ತನಾದ. ಮನುಷ್ಯರಿಗಾಗಿ ಈ ನಿವೃತ್ತಿ ರೂಪಿ ಧರ್ಮವೇ ಪರಮ ಶ್ರೇಯಸ್ಸಿನ ಸಾಧನೆಯಾಗಿದೆ. ಶ್ರೇಯಸ್ಸು ಪ್ರೇಯಸ್ಸು ಅನ್ನುವಂಥದ್ರಲ್ಲಿ ನಿವೃತ್ತಿ ಮಾರ್ಗ ಶ್ರೇಯಸ್ಕರವಾಗಿದೆ, ಪ್ರವೃತ್ತಿ ಮಾರ್ಗ ಶ್ರೇಯಸ್ಕರವಾದದ್ದಲ್ಲ. ಅದನ್ನ ಪ್ರೇಯಸ್ಸು ಅಂತ ಕರೀತಾರೆ. ಪ್ರವೃತ್ತಿ ಮಾರ್ಗ ಪ್ರೇಯಸ್ಸು ಅಂದ್ರೆ ನಮಗೆ ಪ್ರಿಯವಾದದ್ದನ್ನ ಉಂಟು ಮಾಡುವಂಥದ್ದು. ಈ ಪ್ರಕೃತಿಯಲ್ಲಿ ಒಂದು ನಿಯಮ ಇದೆ, ನಾವು ಸುಖವನ್ನ ಸ್ವೀಕರಿಸಿದ್ರೆ ಅದರ ಜೊತೆ ದುಃಖ ಕೂಡ ನಮಗೆ ಸಿಗುತ್ತೆ.